ಎಲ್ಲಿ ಎಲ್ಲಿ ಎಲ್ಲಿ? ಅಧ್ಯಾಯ 4. ಕರ್ತನು ಎಬ್ಬಿಸಿದನು. ನಂಬಿಕೆ ಬಗ್ಗೆ ಅತಿ ಸುಂದರವಾಗಿ ಬರೆದ ಡಾಕ್ಟರ್ ಕೆನೆತ್ ಹೆಗಿನ್ ಎಂಬುವರ ಅತ್ಯಂತ ಸೊಗಸಾದ ಪುಸ್ತಕಗಳನ್ನು ಕೆಲವು ತಿಂಗಳುಗಳ ಹಿಂದೆ ಓದಿದೆನು. ಇಡೀ ಲೋಕದಲ್ಲಿ ಅವರ ಆತ್ಮೀಯ ಸಂಬಂಧದ ಪುಸ್ತಕಗಳು ಒಂದು ಕ್ರಾಂತಿಯನ್ನ, ಹರ್ಷವನ್ನ ಉಂಟು ಮಾಡಿಕೊಂಡಿವೆ. ನನ್ನ ಆಂತರ್ಯವನ್ನ ಕದಲಿಸಿದ ಸಾಕ್ಷಿಗಳಲ್ಲಿ ಇವರ ಸಾಕ್ಷಿಯು ಸಹ ಒಂದಾಗಿದೆ. ಇವರು ಈಗಲೂ ಜೀವಿಸುತ್ತಿದ್ದಾರೆ. ಇಗೋ, ಅವರೇ ಪ್ರತ್ಯಕ್ಷವಾಗಿ ತಮ್ಮ ಸಾಕ್ಷಿಯನ್ನ ನಿಮ್ಮೊಡನೆ ಹಂಚಿಕೊಳ್ಳುತ್ತಿದ್ದಾರೆ. ನನಗೆ 15ನೇ ವಯಸ್ಸು ನಡೆಯುತ್ತಿರುವಾಗ ಬಹಳ ಅಸ್ವಸ್ಥನಾಗಿ ಹಾಸಿಗೆಯಲ್ಲಿ ಮಲಗಿದ್ದವನಾಗಿದ್ದೆನು. ಬಹುಮಂದಿ ವೈದ್ಯರುಗಳು ನನಗೆ ಚಿಕಿತ್ಸೆಯನ್ನ ಮಾಡಿದರೂ ನನ್ನ ದೇಹದ ಸ್ಥಿತಿಯು ಸುಧಾರಿಸಲಿಲ್ಲ. ಅದಕ್ಕಿಂತ ದೊಡ್ಡ ವೈದ್ಯರುಗಳ ಹತ್ತಿರ ಹೋಗಲು ಕುಟುಂಬದ ಆರ್ಥಿಕ ಸ್ಥಿತಿಯು ಅನುಕೂಲಕರವಾಗಿರಲಿಲ್ಲ. ಮೊದಲು ನನ್ನ ಹೃದಯವು ಸರಿಯಾಗಿ ಕಾರ್ಯ ಮಾಡದೇ ಇತ್ತು. ನಂತರದ ವಾರಗಳಲ್ಲಿ ನನ್ನ ಕೈಕಾಲುಗಳು ಜೋಮು ಹಿಡಿದು ಬಲವಿಲ್ಲದೆ ಬಿದ್ದು ಹೋದವು. ಕುಡಿಯುವ ನೀರು ಮೇಜಿನ ಮೇಲಿರುವುದನ್ನು ನೋಡ್ತಿದ್ದೆ, ಆದರೆ ಅದರ ಹತ್ತಿರ ನನ್ನ ಕೈ ಚಾಚುವುದಕ್ಕಾಗುತ್ತಿರಲಿಲ್ಲ. ಮುಕ್ಕಾಲು ಗಂಟೆಯವರೆಗೂ ಎಡೆಬಿಡದೆ ಕೈಯನ್ನು ಚಲಿಸಿದರೆ ಆ ಪಾತ್ರೆಯನ್ನ ಮುಟ್ಟಬಹುದು, ಆದರೆ ಆ ಪಾತ್ರೆಯನ್ನು ಎತ್ತುವುದಕ್ಕೆ ನನಗೆ ಶಕ್ತಿ ಇರಲಿಲ್ಲ. ಕೆಲವು ದಿನಗಳಾದ ನಂತರ ನನಗೆ ಕಿವಿ ಕೇಳಿಸಲಾರದೆ ಹೋಯಿತು. ಜೋರಾಗಿ ಮಾತನಾಡಿದರೆ ಯಾರೋ ಬಾವಿಯೊಳಗಿಂದ ಮಾತಾಡುವ ಹಾಗನಿಸ್ತಿತ್ತು. ದಿನಗಳು ಕಳೆಯುತ್ತಾ ಈ ಭೂಮಿಯಲ್ಲಿ ಬಾಳಲು ಯಾವ ಶಕ್ತಿಯೂ ಇಲ್ಲದೆ ಹೋಯಿತು. 1933ನೇ ಇಸ್ವಿ ಏಪ್ರಿಲ್ 22ನೇ ತಾರೀಕು ನನ್ನ ಬಾಳಿನಲ್ಲಿ ಮರೆಯಲಾರದಂತಹ ಒಂದು ದಿನ. ಆ ದಿನ ಬಹಳ ಆಯಾಸಗೊಂಡು ಬಲ ಕುಂದಿದವನಾದೆನು. ಸಂಜೆಯ ಹೊತ್ತಿನಲ್ಲಿ ಮರಣವು ನನ್ನನ್ನು ಹಿಡಿದುಕೊಂಡಿತು. ನನ್ನ ಶರೀರದೊಳಗಿಂದ ಅಂತರಂಗದ ಮನುಷ್ಯನು ಹೊರಗೆ ಬರುವ ಆ ಸಮಯದಲ್ಲಿ ನನ್ನ ಸುತ್ತಲೂ ಇದ್ದ ನನ್ನ ಅಜ್ಜಿ, ನನ್ನ ತಾಯಿ, ನನ್ನ ತಮ್ಮ ಈ ಮೂವರಿಗೂ ಗುಡ್ ಬೈ ಮಾತ್ರ ಹೇಳುವುದಕ್ಕೆ ಸಾಧ್ಯವಾಯಿತು. ಮರುಕ್ಷಣದಲ್ಲಿ ನನ್ನ ಜೀವವು ಶರೀರದಿಂದ ಬಿಡುಗಡೆಯಾಗಿ ಭೂಮಿಯ ಅಧೋಭಾಗಕ್ಕೆ ಹೋಗಲು ಪ್ರಾರಂಭಿಸಿತು. ಭೂಮಿಯ ಬೆಳಕುಗಳ ಪ್ರಕಾಶಗಳೆಲ್ಲವೂ ಸ್ವಲ್ಪ ಸ್ವಲ್ಪವಾಗಿ ಮರೆಯಾದವು. ಪಾಪದಲ್ಲಿ ಸತ್ತವರು ಗೋಳಾಟವು ಹಲ್ಲು ಕಡಿಯೋಣವು ಉಂಟಾಗುವ ಹೊರಗಿನ ಕತ್ತಲಲ್ಲಿ ನೂಕಲ್ಪಡುವರು ಎಂಬುದಾಗಿ ವೇದದಲ್ಲಿ ಹೇಳಿದೆ. ನಾನು ಎಷ್ಟು ಭೂಮಿಯ ಅಧೋಲೋಕಕ್ಕೆ ಇಳಿದೆನೋ ಅಷ್ಟು ಕಪ್ಪು ಕಾರ್ಗತ್ತಲು ನನ್ನನ್ನು ವ್ಯಾಪಿಸಿಕೊಂಡಿತು. ಮಾತ್ರವಲ್ಲದೆ ಬಿಸಿಯಾದ ಅಗ್ನಿ ಜ್ವಾಲೆಯ ಗಾಳಿ ಕೆಳಗಿನಿಂದ ಬರುತ್ತಲೇ ಇತ್ತು. ನನ್ನ ಕಣ್ಣುಗಳಿಂದ ಯಾವುದನ್ನೂ ನೋಡುವುದಕ್ಕಾಗಲಿಲ್ಲ.
ಇನ್ನು ಆಳಕ್ಕೆ ನನ್ನ ಜೀವವು ಇಳಿಯಲು ಅಗ್ನಿಜ್ವಾಲೆಯ ಕೆಂಡಗಳು ಆ ಪಾತಾಳದ ಅಡಿಯಲ್ಲಿ ಕಾಣಿಸಿದವು. ಅಷ್ಟರಲ್ಲಿ ಒಂದು ದೊಡ್ಡ ಅಗ್ನಿಯ ನಾಲಿಗೆಯು ಎತ್ತರಕ್ಕೆ ಎದ್ದು ನನ್ನನ್ನು ಅದರ ಕಡೆಗೆ ಎಳೆಯಿತು. ಹೇಗೆ ಒಂದು ಕಬ್ಬಿಣವನ್ನ ಅಯಸ್ಕಾಂತ ಎಳೆಯುತ್ತದೋ ಅದೇ ರೀತಿ ಆ ಅಗ್ನಿ ಜ್ವಾಲೆ ನನ್ನನ್ನು ಎಳೆಯಿತು. ನನಗೆ ಅಲ್ಲಿಗೆ ಹೋಗಲು ಸ್ವಲ್ಪವೂ ಇಷ್ಟವಿರಲಿಲ್ಲ. ಆ ಜ್ವಾಲೆಯ ಅಗ್ನಿಗಾಳಿಯು ನನ್ನ ಮುಖವನ್ನ ಸುಡುವಂತೆ ಮಾಡಿತು. ಈಗ ಎಷ್ಟೋ ವರ್ಷಗಳು ಕಳೆದು ಹೋದರೂ ಸಹ ನನಗೆ ನೆನಪುಗಳು ನನ್ನ ಅಂತರ್ಗತವನ್ನ ಬಿಟ್ಟು ಹೋಗುತ್ತಲೇ ಇಲ್ಲ. ನಾನು ನರಕವೆಂಬ ಕಡಲಿನ ಹೊಸಲಿಗೆ ಬಂದೆ. ಅದನ್ನು ಹೇಗೆ ವರ್ಣಿಸಲಿ ಎಂದು ತಿಳಿಯಲಿಲ್ಲ. ಮರವನ್ನೇ ನೋಡಿ ಅರಿಯದಿರುವ ಒಬ್ಬ ಕುರುಡನಿಗೆ ಮರದ ಬಗ್ಗೆ ಹೇಳುವುದು ಕಠಿಣವಲ್ಲವೇ? ಹಾಗೆಯೇ ಆ ದೃಶ್ಯವನ್ನ ಮಾತುಗಳಿಂದ ವರ್ಣಿಸಲು ಸಾಧ್ಯವಿಲ್ಲ. ಆ ನರಕದ ಹೊಸಲಿನ ಸಮೀಪಕ್ಕೆ ಬಂದ ಮೇಲೆ ಮುಂದುವರಿದು ಹೋಗಲು ಇಷ್ಟವಿಲ್ಲದೆ ಬಹಳಷ್ಟು ತವಕಪಟ್ಟೆನು. ಇನ್ನು 3 ಅಡಿ ಮುಂದಕ್ಕೆ ಹೋದರೆ ಖಂಡಿತವಾಗಿಯೂ ಆ ಪಾತಾಳ ಅಗ್ನಿ ಕಡಲೊಳಗೆ ಬಿದ್ದು ಬಿಡುವೆನು. ನಂತರ ಮತ್ತೆ ಹೊರಗೆ ಬರುವುದು ಹೇಗೆ ಸಾಧ್ಯ? ಆ ಪಾತಾಳದ ತಳದಲ್ಲಿ ಒಂದು ರೂಪವು ನನ್ನನ್ನು ಸಂಧಿಸಿತು. ನನ್ನ ಕಣ್ಣುಗಳು ಅಗ್ನಿ ಜ್ವಾಲೆಯನ್ನೇ ದೃಷ್ಟಿಸಿ ನೋಡುತ್ತಾ ಇದ್ದುದರಿಂದ ನನ್ನ ನೋಟವು ಆ ರೂಪದ ಕಡೆಗೆ ತಿರುಗಲಾಗಲಿಲ್ಲ. ಏನು ಮಾಡಲೆಂದು ತಿಳಿಯದೆ ತವಕ ಪಡುತ್ತಿರಲು ಮರದ ಹಾಗಿದ್ದ ಆ ಭಯಂಕರ ರೂಪವು ನನ್ನ ಮೇಲೆ ತನ್ನ ಕೈ ಹಾಕಿ ಎಳೆದುಕೊಂಡು ಹೋಯಿತು. ಆ ಕ್ಷಣದಲ್ಲಿ ಬಹು ಎತ್ತರದಿಂದ, ಭೂಮಿಯ ಮೇಲಿಂದ, ಆಕಾಶ ಮಂಡಲದಿಂದ ಒಂದು ಬಲವಾದ ಧ್ವನಿಯನ್ನು ಕೇಳಿದೆನು. ಅದು ತಂದೆಯ ಸ್ವರವೋ, ಕ್ರಿಸ್ತನ ಸ್ವರವೋ ಅಥವಾ ದೇವದೂತರ ಸ್ವರವೋ ಯಾವುದೆಂಬುದು ನನಗೆ ಗೊತ್ತಾಗಲಿಲ್ಲ. ಆ ಮಾತುಗಳ ಅರ್ಥವೂ ನನಗೆ ತಿಳಿಯಲಿಲ್ಲ. ಆದರೆ ಆ ಮಾತುಗಳು ನುಡಿಯಲ್ಪಟ್ಟಾಗ ಇಡೀ ಪಾತಾಳವು ಬಿರುಗಾಳಿಯಿಂದ ಅಲೆಗಳು ಅಲ್ಲಾಡುವ ಹಾಗೆ ನಡುಗಿತು. ಇನ್ನೊಂದು ಕ್ಷಣ ನನ್ನ ಕೈಯನ್ನು ಹಿಡಿದಿದ್ದ ಆ ರೂಪವು ತನ್ನ ಹಿಡಿತವನ್ನ ಲಘು ಮಾಡಿತು. ಆಗ ನನ್ನ ಜೀವವನ್ನು ಯಾರೋ ಹೀರಿ ಮೇಲೆ ಎಳೆಯುವ ಹಾಗೆ ತೋಚಿತು. ನನ್ನ ಜೀವವು ಆ ಪಾತಾಳದ ಮೇಲೆ ಬಂತು. ಮತ್ತೆ ಭೂಮಿಯ ಬೆಳಕುಗಳನ್ನ ನೋಡಿದೆನು. ನಾನು ಸತ್ತ ಅದೇ ಶರೀರದೊಳಗೆ ಬಂದು ಬಿಟ್ಟೆ. ನನ್ನ ಹತ್ತಿರವಿದ್ದ ನನ್ನ ಅಜ್ಜಿಯನ್ನು ಕರೆದೆನು. ಆಕೆಯು ನನ್ನ ಮೇಲೆ ಮಮತೆಯಿಂದ ತನ್ನ ಕೈಯನ್ನಿಟ್ಟು, ನೀನು ಸತ್ತು ಹೋದೆ ಎಂದು ನೆನೆಸಿದೆನು, ಏನು ಸಂಭವಿಸಿತು ಎಂದಳು. ನನಗೆ ನನ್ನ ಪ್ರಾಣವು ನನ್ನನ್ನು ಬಿಟ್ಟು ಅಗಲುವ ಹಾಗೆ ತೋಚಿತು. ಎಷ್ಟು ಸಮಯ ಜೀವವು ಶರೀರದಲ್ಲಿ ಇರುತ್ತದೋ ತಿಳಿಯದು. ಅಜ್ಜಿ, ನನಗೆ ನೆನಪು ಕುಂದುತ್ತಾ ಇದೆ, ನಾನು ಸಾಯುತ್ತಾ ಇದ್ದೇನೆ, ಅಮ್ಮ ಎಲ್ಲಿ ಎಂದು ಕೇಳಿದೆನು.
ಅಮ್ಮ ಹಿಂಭಾಗದ ಕೊಠಡಿಯಲ್ಲಿ ಇದ್ದಾಳೆ ಎಂದು ಅಜ್ಜಿ ಉತ್ತರ ನೀಡಿದಳು. ಆಗ ತಾನೇ ತಾಯಿಯು ಅಲ್ಲಿ ಬಹಳ ಶಬ್ದದಿಂದಲೂ ಭಕ್ತಿಯಿಂದಲೂ ಪ್ರಾರ್ಥಿಸುತ್ತಿದ್ದ ಶಬ್ದವು ನನ್ನ ಕಿವಿಗಳಿಗೆ ಕೇಳಿಸಿತು. ತಾಯಿಯನ್ನು ತೊಂದರೆ ಮಾಡಲು ನನಗೆ ಇಷ್ಟವಿರಲಿಲ್ಲ. ಅಜ್ಜಿ, ನನ್ನ ತಮ್ಮನೆಲ್ಲಿ ಎಂದು ಕೇಳಿದೆನು. ಅವನು ವೈದ್ಯನನ್ನ ಕರೆಯಲು ವೇಗವಾಗಿ ಹೋಗಿರುವುದಾಗಿ ಉತ್ತರ ಕೊಟ್ಟಳು. ಅಜ್ಜಿ, ದಯವಿಟ್ಟು ನನ್ನ ಮಗ್ಗುಲಲ್ಲೇ ಇರ್ರಿ, ಎಲ್ಲಿಗೂ ಹೋಗಬೇಡಿ, ನನಗೆ ಬಹಳ ಭಯವಾಗುತ್ತಿದೆ, ಹೋಗಿಬಿಡಬೇಡಿ ಎಂಬುದಾಗಿ ಅಜ್ಜಿಯನ್ನ ಬೇಡಿಕೊಂಡೆನು. ಅಜ್ಜಿಯು ನನ್ನನ್ನು ಅಪ್ಪಿಕೊಂಡಿದ್ದು ಬಹಳವಾಗಿ ನನ್ನನ್ನು ಸಂತೈಸುತ್ತಿದ್ದರು. ಅಜ್ಜಿ ನನ್ನ ಪ್ರಾಣ ಬಿಟ್ಟು ಜಾರಿ ಹೋಗುವ ಹಾಗಿದೆ. ತಾಯಿಗೆ ನನ್ನ ಪ್ರೀತಿಯ ಕೃತಜ್ಞತೆಯನ್ನು ಸಲ್ಲಿಸಿರಿ. ಆಕೆಯು ನನ್ನನ್ನು ಎಷ್ಟು ಪ್ರೀತಿಸಿ ನನಗೆ ಉಪಚರಿಸಿದರು. ಆಕೆಗೆ ನಾನು ಯಾವ ಸಹಾಯವನ್ನು ಮಾಡಲು ಸಾಧ್ಯವಿಲ್ಲ. ನಾನು ಆಕೆಯನ್ನು ನೋಯಿಸಿದ್ದರೆ, ವೇದನೆಗೊಳಪಡಿಸಿದ್ದರೆ ನನ್ನನ್ನು ಕ್ಷಮಿಸಲು ಹೇಳಿ. ಮತ್ತೆ ನನ್ನ ಹೃದಯದ ಬಡಿತ ನಿಂತಿತು. ಹಿಂದಿನಂತೆ ನನ್ನ ಜೀವವು ಪಾತಾಳಕ್ಕಿಳಿಯಿತು. ಪಾತಾಳದ ಅಗ್ನಿ ಜ್ವಾಲೆಯು ನನ್ನನ್ನು ಅಯಸ್ಕಾಂತದ ಶಕ್ತಿಯಂತೆ ಎಳೆಯಿತು. ಪುನಃ ಅದೇ ಕಪ್ಪಿನ ರೂಪವು ನನ್ನನ್ನು ಸಂಧಿಸಿದಾಗ ಆಕಾಶದಿಂದ ಆ ಗರ್ಜನೆಯು ನನ್ನನ್ನು ಬಿಡಿಸಿತು. ಪುನಃ ನನ್ನ ಆತ್ಮವು ಭೂಮಿಗೆ ಬಂದು ಶರೀರದೊಳಗೆ ಹೊಕ್ಕಿತು. ಅಜ್ಜಿ, ನಾನು ಪುನಃ ಪ್ರಾಣ ಸಮೇತ ಬಂದು ಬಿಟ್ಟೆ. ಇನ್ನು ಜೀವ ಹೋದರೆ ನನ್ನಿಂದ ಬರುವುದಕ್ಕಾಗುವುದಿಲ್ಲ. ತಾತನು ಎಲ್ಲಿಗೆ ಹೋಗಿದ್ದಾನೆ? ಅವರ ಹತ್ತಿರ ನಾನು ಹೋಗುತ್ತೇನೆ ಎಂದು ಹೇಳಲಿಲ್ಲವೇ ಎಂದೆನು. ಅದಕ್ಕೆ ಅಜ್ಜಿಯು, ಅವರು ಬಾಡಿಗೆಗೆ ಹಣ ವಸೂಲು ಮಾಡಲು ಹೊರಟು ಹೋದರು, ಸ್ವಲ್ಪ ಹೊತ್ತಿನಲ್ಲಿ ಬಂದು ಬಿಡುವರು ಎಂದಳು. ನನ್ನ ನೆನಪು ಬಿಟ್ಟು ಪುನಃ ಅಗಲುವುದಕ್ಕಿಂತ ಮುಂಚೆ ನನ್ನ ತಮ್ಮನಿಗೂ ತಂಗಿಗೂ ತಾತನಿಗೂ ಹೇಳಬೇಕಾದ ಮಾತುಗಳನ್ನೆಲ್ಲ ನನ್ನ ಅಜ್ಜಿಯ ಬಳಿ ಹೇಳಿದೆ. ನನಗೆ ಬಹಳ ಭೀತಿಯಾಗಿತ್ತು. ಪುನಃ ಆ ಪಾತಾಳಕ್ಕೆ ಹೋದರೆ ತಪ್ಪಿಸಿಕೊಂಡು ಬರಲು ನನಗೆ ಸಾಧ್ಯವಿಲ್ಲ ಎಂಬುದಾಗಿ ಎಣಿಸಿದೆನು. ನರಕದಲ್ಲಿ ಅನುಭವಿಸುವಂಥ ಬಾಧೆಗಳನ್ನು ಬರೀ ಮಾತಿನಿಂದ ವರ್ಣಿಸಲು ಅಸಾಧ್ಯ. ಎಷ್ಟು ಭಯಂಕರ! ಆದರೆ ಭೂಮಿಯಲ್ಲಿ ಬಾಳುವ ಜನಗಳು ಆ ನಿಜವಾದ ನಿತ್ಯತ್ವದ ಬಗ್ಗೆ ನೆನಪು ಇಲ್ಲದೆ ಎಷ್ಟು ಅಸಡ್ಡೆಯಿಂದ ಬಾಳುತ್ತಿದ್ದಾರೆ. ನರಕವನ್ನ ಎದುರೆದುರಿಗೆ ಸಂಧಿಸುವವರೆಗೂ ಅವರುಗಳು ಪ್ರಜ್ಞೆ ಇಲ್ಲದವರಾಗಿರುವಂತೆ ಸೈತಾನನು ಜನಗಳ ಆತ್ಮದ ಕಣ್ಣುಗಳನ್ನು ಕುರುಡು ಮಾಡಿರುವನು. ಎಷ್ಟು ಅನುತಾಪ!
ಭೂಮಿಯಲ್ಲಿ ಎಲ್ಲೂ ಕಂಡಿರದಂಥ ಕಾರ್ಗತ್ತಲು, ಎಂದೂ ಕಾಣದ ಅಗ್ನಿ, ಮಾತುಗಳಿಂದ ವರ್ಣಿಸಲಾಗದಂತಹ ಯಾತನೆ. ಇದನ್ನು ಪ್ರತಿಯೊಬ್ಬ ಪಾಪಿಯು ಸಂಧಿಸಲೇಬೇಕು. ಮೂರನೆಯ ಸಾರಿ ನನ್ನ ಆತ್ಮವು ಪಾತಾಳಕ್ಕೆ ಇಳಿದಾಗ ದೇವರನ್ನ ನೋಡಿ ಬೆದರಿ, ದೇವರೇ, ನಾನು ಆಲಯಕ್ಕೆ ಹೋಗುವವನು, ದೀಕ್ಷಾಸ್ನಾನವನ್ನು ಹೊಂದಿದವನು ಎಂದೆನೋ. ದೇವರ ಕಡೆಯಿಂದ ಯಾವ ಉತ್ತರವೂ ಬರಲಿಲ್ಲ. ನನ್ನ ಕೊರಳಿನ ಧ್ವನಿ ಮಾತ್ರ ಹಾಸ್ಯಾಸ್ಪದವಾಗಿ ಕಿವಿಗಳಲ್ಲಿ ಪ್ರತಿಧ್ವನಿಸಿತು. ನಾನು ಮಾನಸಾಂತರ ಪಡಲಿಲ್ಲ, ಪುನರ್ಜನ್ಮ ಹೊಂದಲಿಲ್ಲವೆಂದು ಗ್ರಹಿಸಿದೆನು. ಪುನಃ ಜನಿಸಬೇಕೆಂದು ಯೇಸು ಹೇಳಿದ್ದಾನೆ. ಯೋಹಾನನ ಬರೆದ ಸುವಾರ್ತೆ 3ನೇ ಅಧ್ಯಾಯ 7ನೇ ವಾಕ್ಯ. ಪಾತಾಳಕ್ಕೆ ಹೋಗುವ ದಾರಿಯಲ್ಲಿ ಎರಡನೆಯ ಬಾರಿಯೂ ನಾನು ದೇವರಿಗೆ ಮೊರೆಯಿಟ್ಟೆನು. ಕರ್ತನೇ, ನಾನು ಆಲಯಕ್ಕೆ ಹೋಗುವವನು, ದೀಕ್ಷಾಸ್ನಾನವನ್ನು ಹೊಂದಿದ್ದೇನೆ ಎಂದೆನು. ಅದಕ್ಕೂ ಉತ್ತರವಿಲ್ಲ. ಮೂರನೆಯ ಸಾರಿ ನಾನು ಬಹಳ ಎದೆಗುಂದಿದವನಾಗಿ ಭಯದಿಂದ, ದೇವರೇ ದೇವರೇ, ನಾನು ಕ್ರೈಸ್ತನು, ದೀಕ್ಷಾಸ್ನಾನವನ್ನು ಕೂಡ ಹೊಂದಿದ್ದೇನೆ ಎಂದು ಬೊಬ್ಬೆ ಹಾಕಿದೆನು. ನಾನು ಅಂದು ಹೇಗೆ ಬೊಬ್ಬೆ ಹಾಕಿದೆನೆಂದು ಈಗ ನಿಮಗೆ ಮಾಡಿ ತೋರಿಸಿದರೆ ನೀವೆಲ್ಲರೂ ಭಯಭ್ರಾಂತರಾಗುವಿರಿ. ನನ್ನ ಅರಚುವಿಕೆಯು ಪಾತಾಳದ ಎಲ್ಲ ಕಡೆಯೂ ಪ್ರತಿಧ್ವನಿಸಿತು. ಆದರೂ ಯಾವ ಉತ್ತರವೂ ಬರಲಿಲ್ಲ. ಆ ಪಾತಾಳದ ತಳದಲ್ಲಿ ಬಂದೊಡನೆ ಮೊದಲು ನೋಡಿದ ಅದೇ ರೂಪವು ಗಟ್ಟಿಯಾಗಿ ನನ್ನನ್ನು ಹಿಡಿದುಕೊಂಡಿತು. ಅದರೊಡನೆ ಕಾದಾಡಿ ತಪ್ಪಿಸಿಕೊಳ್ಳಲು ಯೋಚಿಸಿದೆನು, ಆದರೆ ಆಗಲಿಲ್ಲ. ಮೊದಲು ಇದ್ದದ್ದಕ್ಕಿಂತ ಹೆಚ್ಚಾಗಿ ಭಯವು, ದಿಗಿಲು ನನ್ನನ್ನು ಆವರಿಸಿತು. ಅದೇ ಸಮಯ ಪುನಃ ಆಕಾಶದಿಂದ ಆ ಕೂಗು, ಆ ಶಬ್ದ ಮೊಳಗಿತು. ನನ್ನನ್ನು ಹಿಡಿದಿದ್ದ ಆ ಕ್ರೂರ ಮೃಗದೋಪಾದಿಯಲ್ಲಿದ್ದ ಸೈತಾನನು ನನ್ನನ್ನು ಬಿಟ್ಟು ಬಿಟ್ಟನು. ನನ್ನ ಆತ್ಮವು ಮೇಲಕ್ಕೆದ್ದು ಬಂದಾಗ ನಾನು, ಕರ್ತನೇ, ಯೇಸುವಿನ ನಾಮದಲ್ಲಿ ನನ್ನನ್ನು ಕರುಣಿಸು, ನನ್ನ ಪಾಪವು ತೊಲಗಲು ನನ್ನನ್ನು ಶುದ್ಧೀಕರಿಸು ಎಂದು ಪ್ರಾರ್ಥಿಸಿದನು. ಅರ್ಧ ಪ್ರಾರ್ಥನೆಯಲ್ಲೇ ನನ್ನ ಆತ್ಮವು ನನ್ನ ಅಂತರಂಗದ ಕಣ್ಣುಗಳನ್ನು ತೆರೆದನು. ಆದಾಗ್ಯೂ ಬಿಡದೆ ಬಹಳ ಶಬ್ದ ಮಾಡಿ ಪ್ರಾರ್ಥಿಸುತ್ತಾ ಇದ್ದೆನು. ನನ್ನ ತಾಯಿಯು ತೀವ್ರವಾಗಿ ಪ್ರಾರ್ಥಿಸಿದ ಕೂಗು ನನ್ನ ಕಿವಿಯೊಳಗೆ ಧ್ವನಿಸಿತು. ನನ್ನ ತಾಯಿಯ ಪ್ರಾರ್ಥನೆಯ ಶಬ್ದವು ಎಲ್ಲ ಮೋಟಾರುಗಳನ್ನು, ಸೈಕಲ್ಗಳನ್ನು ನಿಲ್ಲಿಸಿ ನಮ್ಮ ಮನೆಯನ್ನೇ ದಿಟ್ಟಿಸಿ ನೋಡುವಂತೆ ಮಾಡಿತು. ನಾನು ಗೋಡೆಯ ಗಡಿಯಾರವನ್ನು ನೋಡಿದೆನು. ಸಮಯವು ರಾತ್ರಿ 7:40.
ಆಗ ನನ್ನ ಇಡೀ ದಿನವನ್ನ, ನನ್ನ ಜೀವಿತವನ್ನ ಕರ್ತನಿಗೆ ಒಪ್ಪಿಸಿದನು. ಪುನರ್ಜನ್ಮದ ಅನುಭವವನ್ನ ಆಗ ತಾನೇ ಮೊಟ್ಟ ಮೊದಲು ಹೊಂದಿದೆನು. ಕರ್ತನ ಕೃಪೆಯಿಂದಲೂ ನನ್ನ ತಾಯಿಯ ಭಾರವಾದ ಪ್ರಾರ್ಥನೆಯಿಂದಲೂ ದೇವರು ನನ್ನನ್ನು ರಕ್ಷಿಸಲು ಆತನು ಚಿತ್ತೈಸಿದನು. ನನ್ನ ಪಾಪಗಳು ನನಗೆ ಕ್ಷಮಿಸಲ್ಪಟ್ಟ ನಿಶ್ಚಯವು ನನ್ನೊಳಗೆ ಬಂದಿತು. ನನ್ನ ಶರೀರದಿಂದ ಒಂದು ದೊಡ್ಡ ಭಾರವು, 1 ಟನ್ ತೂಕವುಳ್ಳ ಭಾರವು ತೊಲಗಿ ಹೋದದನ್ನ ಗ್ರಹಿಸಿದೆನು. ನನ್ನ ಆತ್ಮದಲ್ಲಿ ಸಂತೋಷವು ಉತ್ಸಾಹವು ಉಂಟಾಯಿತು. ಅದಾದ ನಂತರ ನನಗೆ ಮರಣ ಭಯ ಉಂಟಾಗಲಿಲ್ಲ. ನಾನು ಮರಣದಿಂದ ಜೀವಂತನಾಗಿ ಎಬ್ಬಿಸಲ್ಪಟ್ಟದ್ದು ಕ್ರಿಸ್ತ ಮಾರ್ಗದಲ್ಲಿ ಹೊಸದಲ್ಲ. ಯೇಸು ಕ್ರಿಸ್ತನು ಮೂವರನ್ನ ಬದುಕಿಸಿದ್ದನ್ನು ಸುವಾರ್ತೆಗಳಲ್ಲಿ ಓದುತ್ತೇವೆ. ಮೊದಲನೇದಾಗಿ ಬೆಥಾನ್ಯದ ಲಾಜರನು, ಎರಡನೇದಾಗಿ ಯಾಯೀರನ ಮಗಳು, ಮೂರನೇದಾಗಿ ನಾಯಿನೂರನ ವಿಧವೆಯ ಮಗನು. ಅಪೊಸ್ತಲನಾದ ಪೇತ್ರನು ದೊರ್ಕಳೆಂಬ ಸ್ತ್ರೀಯನ್ನು ಜೀವಂತಳಾಗಿ ಎಬ್ಬಿಸಿದನು. ಅಪೊಸ್ತಲನಾದ ಪೌಲನು ಯುತಿಕನೆಂಬ ಪ್ರಾಯಸ್ಥನನ್ನ ಎಬ್ಬಿಸಿದನು. ಈಗ ಕರ್ತನು ತನ್ನ ಸೇವಕರ ಮುಖಾಂತರ ಅದೇ ಅದ್ಭುತ ಕಾರ್ಯಗಳನ್ನು ಮಾಡುತ್ತಾ ಬರುತ್ತಿದ್ದಾನೆ. ಹಾಲೆಲೂಯಾ! ನಮ್ಮ ಕರ್ತನಿಗೆ ಮಹಿಮೆಯುಂಟಾಗಲಿ.